ಇನ್ನು ನಟ ಉಪೇಂದ್ರ ದಂಪತಿಯ ಫೋನ್ ನಂಬರ್ ಹ್ಯಾಕ್ ಮಾಡಲಾಗಿದೆ. ಹ್ಯಾಕರ್ ಖಾತೆಗೆ ಬರೋಬ್ಬರಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳು ಟ್ರಾನ್ಸ್ಫರ್ ಆಗಿವೆ. ನನ್ನ ಮತ್ತು ಪ್ರಿಯಾಂಕಾ ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಯಾರಾದರೂ ದುಡ್ಡು ಕೇಳಿದ್ರೆ ದಯವಿಟ್ಟು ಕಳಿಸಬೇಡಿ ಅಂತ ಹೇಳಿ ಉಪೇಂದ್ರ ಕೂಡ ವಿಡಿಯೋ ಮೂಲಕ ಒಂದು ಮನವಿಯನ್ನ ಮಾಡಿದ್ದಾರೆ. ಘಟನೆ ಕುರಿತು ದೂರು ಕೂಡ ದಾಖಲಾಗಿದೆ. ಉಪೇಂದ್ರ ದಂಪತಿ ಇಬ್ಬರು ಕೂಡ ಇವತ್ತು ಹೋಗಿ ಸದಾಶಿವನಗರ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರು.
ಏನಾಗಿದೆ ಅಂದರೆ, ಬೆಳಗ್ಗೆ ಯಾರೊಬ್ಬರು ನನಗೆ ಫೋನ್ ಮಾಡಿದರು. ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ, ಅದು ಆ್ಯಕ್ಚುಲಿ ಬರಬೇಕಾಗಿತ್ತು. ಸೊ ಅವ್ರು ಬೆಳಗ್ಗೆ ಫೋನ್ ಮಾಡಿ, ನಿಮ್ಮ ನಮ್ಮ ಡೆಲಿವರಿ ಹುಡುಗರಿಗೆ ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರಿಗೆ ಒಂದು ಒಂದು ಕೋಡ್ ಕಳಿಸ್ತೀನಿ, ಇದು ನೀವು ಹಾಕಿ ಅವ್ರಿಗೆ ಅವ್ರ ಅವ್ರ ಫೋನಿಂದ ನಿಮಗೆ ಮಾಡ್ತಾರೆ ಅಂತ. ನನಗೆ ಸ್ವಲ್ಪ ಡೌಟ್ ಬಂದಿತ್ತು. ಆ ಗಡಿಬಿಡಿಯಲ್ಲಿ ನಾನು ಅದನ್ನು ಫೋನ್ಗೆ ಹಾಕಿದೆ. ಸೊ ಅದರಿಂದ ಅವರು ನನ್ನ ಫೋನ್ ಹ್ಯಾಕ್ ಮಾಡಿ ನನ್ನ ವಾಟ್ಸಾಪ್ ಕಾಂಟ್ಯಾಕ್ಟ್ಸ್ಗೆ ಎಲ್ಲರಿಗೆ ನನಗೆ ಅರ್ಜೆಂಟ್ ಆಗಿದೆ, ನನಗೆ ಈ ನಂಬರಲ್ಲಿ ದುಡ್ಡು ಕಳಿಸಿ ಅಂತ ಹೇಳಿ ಆಲ್ಮೋಸ್ಟ್ ಸುಮಾರು ಜನ ಫ್ರೆಂಡ್ಸ್, ನನ್ನ ಮಗ ಎಲ್ಲರೂ ದುಡ್ಡು ಕಳಿಸಿದ್ದಾರೆ. ಐವತ್ತೈದು ಸಾವಿರ ಕಳ್ಸೋಕ್ಕೆ ಹೇಳ್ತಿದ್ದಾರೆ ಎಲ್ರಿಗೆ. ನಾನು ಟೂ ಅವರ್ಸಲ್ಲಿ ವಾಪಸ್ ಕೊಡ್ತೀನಿ, ನನಗೆ ತುಂಬ ಅರ್ಜೆಂಟ್ ಇದೆ, ಈ ಥರ ಒಂದು ತುಂಬ ಯುನೋ ಒಂದು ಅರ್ಜೆಂಟಲ್ಲಿರೋದು ಥರ ಮೆಸೇಜ್ ಕಳಿಸ್ತಾರೆ. ಅದಕ್ಕೆ ತುಂಬ ಜನ ಕಳಿಸ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಬೆಳಗ್ಗೆ ತಕ್ಷಣ ಗೊತ್ತಾದ್ಮೇಲೆ ತಕ್ಷಣ ನಾವು ಬಂದ್ವಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹಾಕಿದ್ದೀವಿ. ನಾವು Bombay Cyber Crime department head ಹತ್ರ ಮಾತಾಡಿದ್ದೀನಿ, ಅವ್ರು ಅವ್ರನ್ನ ಹಿಡಿತಾರೆ. ಬಟ್ ದಯವಿಟ್ಟು ನನ್ನ ಫ್ರೆಂಡ್ಸು, ಫ್ಯಾಮ್ಲಿ ಎಲ್ಲರೂ ನನ್ನ ವೆಲ್ ವಿಷರ್ಸ್ಗೆ ಈ ಥರ ಮೆಸೇಜ್ ಬಂದರೆ ಮೊದಲಾಗಿ ಈ ಥರ ಇದು ನೀವು ಓಪನ್ ಮಾಡೋಕ್ಕೆ ಹೋಗ್ಬೇಕು ಬೇಡಿ, ಅಂಡ್ ಸೆಕೆಂಡಾಗಿ ದುಡ್ಡು ಕಳಿಸ್ಬೇಡಿ ದಯವಿಟ್ಟು. ಯಾರ್ಯಾರು ಕಳಿಸಿದ್ದೀರಾ ಅದರದ್ದು ಕಂಪ್ಲೇಂಟ್ ನಾವು ಲಾಂಚ್ ಮಾಡಿದ್ದೀವಿ, ಅದನ್ನು ರಿಕವರಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆ್ಯಂಡ್.
ನೋಡಿ, ಈ ಥರ number star twenty one star nine eight two ಏನೋ ಒಂದು ಮತ್ತು ಹ್ಯಾಶ್ ಟ್ಯಾಗು, ಈ ಥರ ನಂಬರ್ ಕೊಟ್ಬಿಟ್ಟು ಇದಕ್ಕೆ ಮಾಡಿ ಅಂತ,
ಅಂದ್ರೆ ಕಾಲ್ ಮಾಡಿ ಅಂತ ಹೇಳ್ತಾರ ಸರ್?
ಇದಕ್ಕೆ ಕಾಲ್ ಮಾಡಿ ಅಂತ.
ಓಕೆ ಓಕೆ ಓಕೆ.
ಇದಕ್ಕೆ ಕಾಲ್ ಮಾಡ್ತಿದ್ದಂಗೆ ಟಕ್ ಅಂತ ಹ್ಯಾಕ್ ಆಗಿದೆ.
ಅಂದ್ರೆ ಕಂಪ್ಲೀಟ್ ಅಕೌಂಟು ನಿಮ್ social media account, social media ಎಲ್ಲ ಹ್ಯಾಕ್ ಆಗತ್ತಾ?
ಈಗ ಜಸ್ಟ್ ಬೆಳಿಗ್ಗೆ ಒಂದು ಹತ್ತು ಗಂಟೆ, ಒಂಬತ್ತುವರೆ ಹತ್ತು ಗಂಟೆ. ಇಲ್ಲ ಇಲ್ಲ ಇಲ್ಲ, ಏನಾಗಿದೆ, ಇದರಿಂದ ಅವರು ನಮ್ಮ ವಾಟ್ಸಪ್ ನಂಬರ್ಗಳು, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ತಗೊಂಡು ಈ ಇದು ನಮ್ಮ ಇನ್ಕಮಿಂಗ್ ಬರಲ್ಲ, ಅವರೆಲ್ಲರಿಗೂ ಮೆಸೇಜ್ ಕಳಿಸ್ತಾರೆ, ದುಡ್ಡು ಕಳಿಸಿ ದುಡ್ಡು ಕಳಿಸಿ ಅಂತ.
ನಿಮ್ ನಂಬರ್ ನಿಮ್ ನಂಬರ್ಗೆ ಇನ್ಕಮಿಂಗ್ ಕಾಲ್ ಬರಲ್ಲ.
ನಮ್ಮ ನಂಬರ್ಗೆ ಅವ್ರು ಟ್ರೈ ಮಾಡಿದ್ರೆ, ಉಪೇಂದ್ರದ್ದೇನೋ ದುಡ್ಡು ಬೇಕಂತೆ ಅಂತ ಮಾಡಿದ್ರೆ ನಮ್ಮ ನಂಬರ್ ವರ್ಕ್ ಆಗಲ್ಲ. ಎಮರ್ಜೆನ್ಸಿ ಇದೆ ಅಂದ್ಬಿಟ್ಟು ಅವ್ರು ದುಡ್ಡು ಕಳಿಸ್ಬಿಡ್ತಾರೆ ಪಾಪ.